ಇಂದಿನ ದೇವರ ವಾಗ್ದಾನ ಚೆಫನ್ಯ 3:15. ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿದ್ದಾನೆ, ಇನ್ನು ಕೇಡಿಗೆ ಅಂಜದಿರು. ನಾವು ನಮ್ಮ ಜೀವನದಲ್ಲಿ ಬರುವ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ, ಅಂದರೆ ಅನಾರೋಗ್ಯದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮಾನಸಿಕ ಮತ್ತು ಇನ್ನಿತರ ವ್ಯವಹಾರದ, ವ್ಯಾಪಾರದ, ಕುಟುಂಬದ ಪ್ರತಿಯೊಂದು ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ನಾವು ಅಂಜಿ ಬೆರಗಿ ಕುಗ್ಗಿ ಹೋಗುತ್ತೇವೆ. ಆದರೆ ದೇವರು ಹೀಗೆ ಎನ್ನುತ್ತಾನೆ, ಆತನು ನಮ್ಮ ಮಧ್ಯದಲ್ಲಿ, ನಮ್ಮ ಜೊತೆಯಲ್ಲಿ ನಿವಾಸ ಮಾಡುವನಾಗಿದ್ದಾನೆ, ಸದಾಕಾಲ ನಮ್ಮ ಜೊತೆಯಲ್ಲಿ ಇರುವನಾಗಿದ್ದಾನೆ. ಆದ ಕಾರಣ ಈ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ, ಬಾಧೆಗಳಿಗೆ ನಾವು ಕುಗ್ಗಿ ಹೋಗದೆ ಆತನ ಮೇಲೆ ಭರವಸೆಯನ್ನು ಇಟ್ಟು ಆತನ ಕೈಗೆ ನಮ್ಮ ಜೀವನವನ್ನು ಒಪ್ಪಿಸಿದರೆ ಆತನು ಈ ಸಮಸ್ಯೆಗಳನ್ನು ತೆಗೆದುಹಾಕುವನು ಮತ್ತು ಈ ಸಮಸ್ಯೆಗಳನ್ನು ಜಯಿಸಲು ನಮಗೆ ಬಲವನ್ನು ಕೊಡುವನಾಗಿದ್ದಾನೆ. ನಾವು ಯಾವ ಕೇಡಿಗೂ ಅಂಜುವ ಅವಶ್ಯಕತೆ ಇಲ್ಲ. ಕಣ್ಣುಗಳ ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಮಹೋನ್ನತನಾದ ದೇವರೇ, ನಿನ್ನ ನಾಮಕ್ಕೆ ಸ್ತುತಿ, ಮಹಿಮೆ, ಘನತೆಗಳನ್ನು ಸಲ್ಲಿಸುತ್ತಿದ್ದೇವೆ. ಹೌದು ಕರ್ತನೆ, ಸದಾಕಾಲ ನಮ್ಮ ಜೊತೆಯಲ್ಲಿ ನಿವಾಸ ಮಾಡುವ ಆತನು ನೀನೇ ಆಗಿದ್ದೀಯ ತಂದೆ. ನನ್ನ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಯನ್ನು, ಪ್ರತಿಯೊಂದು ಕೇಡನ್ನು, ಶ್ರಮೆಯನ್ನು, ಬಾಧೆಯನ್ನು, ಅದು ಮಾನಸಿಕವಾಗಿರಲಿ, ಆರ್ಥಿಕವಾಗಿರಲಿ, ವ್ಯವಹಾರಿಕವಾಗಿರಲಿ, ಕುಟುಂಬದವಾಗಿರಲಿ ಪ್ರಭುವೇ, ಪ್ರತಿಯೊಂದನ್ನು ಬಲ್ಲವನು ನೀನಾಗಿದ್ದೀಯ. ಅದರ ಸರಿಯಾದ ಪರಿಹಾರವನ್ನು ಸಹ ನೀನೇ ಮಾಡುವನಾಗಿದ್ದಿ. ನಮ್ಮ ಜೀವನವನ್ನು ನಿನ್ನ ಕೈಗೆ ಒಪ್ಪಿಸುತ್ತಾ ಈ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.